ಸರ್ವರಿಗೂ ಗುರುಪೂರ್ಣಿಮೆಯ ಹೃದಯಪೂರ್ವಕ ಶುಭಾಶಯಗಳು. ಆಷಾಢ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗುವ ಗುರುಪೂರ್ಣಿಮೆಯು ಹಿಂದೂ ಧರ್ಮದಲ್ಲಿ ಅತ್ಯಂತ ಮಹತ್ವದ ದಿನವಾಗಿದೆ. ಗುರುಪೂರ್ಣಿಮೆ ಜ್ಞಾನೋದಯದ ಸಂಕೇತ. ಗುರುಗಳ ಮಾರ್ಗದರ್ಶನದಲ್ಲಿ ಶಿಷ್ಯರು ತಮ್ಮ ಜೀವನದಲ್ಲಿ ಬೆಳಕನ್ನು ಕಂಡುಕೊಳ್ಳುತ್ತಾರೆ, ಒಳ್ಳೆಯ ದಾರಿಯಲ್ಲಿ ನಡೆಯುತ್ತಾರೆ. ಪೂಜನೀಯ ವ್ಯಾಸ ಮಹರ್ಷಿಗಳನ್ನು ಹಾಗೂ ಇಡೀ ಗುರು ಪರಂಪರೆಯನ್ನೇ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸ್ಮರಿಸಿ, ಪೂಜಿಸಿ ನಮ್ಮ ಕೃತಜ್ಞತೆಯನ್ನು ಸಮರ್ಪಿಸುವ ಸುದಿನ ಈ ದಿನ. ಗುರುಪೂರ್ಣಿಮೆಯಂದು ಗುರುಗಳ ದರ್ಶನ ಪಡೆಯುವ ಸಲುವಾಗಿ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ವರದಳ್ಳಿಯ ಶ್ರೀ ಶ್ರೀಧರ ಸ್ವಾಮಿಯ ಆಶ್ರಮಕ್ಕೆ ಸಾವಿರಾರು ಭಕ್ತರು ರಾಜ್ಯದ ಮೂಲೆ ಮೂಲೆಗಳಿಂದ ಹಾಗೂ ಬೇರೆ ಬೇರೆ ರಾಜ್ಯದ ಜಿಲ್ಲೆಗಳಿಂದ, ರಾಜ್ಯಗಳಿಂದ ಆಗಮಿಸಿರುವುದನ್ನು ನಾವು ನೋಡಬಹುದು. ಕಳೆದ ಹಲವಾರು ವರ್ಷಗಳಿಂದ ಶಿವಮೊಗ್ಗದಿಂದ ವರದಳ್ಳಿಯ ತನಕ ಪಾದಯಾತ್ರೆಯೊಂದಿಗೆ ಶ್ರೀ ಶ್ರೀಧರ ಸ್ವಾಮಿಯ ದರ್ಶನ ಪಡೆಯುತ್ತಿರುವ ಭಕ್ತವೃಂದ. ಶಿವಮೊಗ್ಗದಿಂದ ಪ್ರಾರಂಭವಾದ ಈ ಪಾದಯಾತ್ರೆ ಆನಂದಪುರದ ಮೂಲಕ ಸಾಗರ ಹಾಗೂ ವರದಳ್ಳಿಯನ್ನು ತಲುಪುತ್ತದೆ. 2 ದಿನಗಳ ಕಾಲ ಪಾದಯಾತ್ರೆಯೊಂದಿಗೆ ಈ ಶ್ರೀಧರ ಸ್ವಾಮಿಯ ಮಠಕ್ಕೆ ಆಗಮಿಸಿದ ಪಾದಯಾತ್ರಿಗಳು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು ಹೀಗೆ.
ಜೈ ಶ್ರೀರಾಮ್. ಸದ್ಗುರು ಶ್ರೀಧರ್ ಮಹಾರಾಜ್ ಜೈ. ನಾವು ಶ್ರೀಧರ ಸ್ವಾಮಿಗಳ ಭಕ್ತರು. ಪ್ರತಿ ವರ್ಷ ಅಂದರೆ ಒಂದು 10-12 ವರ್ಷಗಳಿಂದ ಪ್ರತಿ ವರ್ಷ ಗುರುಪೂರ್ಣಿಮೆಗೆ ನಾವು ಮುಂಚಿನ ದಿನ ಇಲ್ಲಿ ಬಂದು ಶಿವಮೊಗ್ಗದಿಂದ ನಡ್ಕೊಂಡು ಬರ್ತೇವೆ. ಪ್ರತಿ ವರ್ಷ ಪಾದಯಾತ್ರೆ ಬಂದು ಮುಂದಿನ ದಿನ ಇಲ್ಲಿ ಬಂದು ವಾಸ್ತವ್ಯ ಮಾಡಿ ಗುರುಪೂರ್ಣಿಮೆ ದಿನ ಇಲ್ಲಿ ತೀರ್ಥ ಸ್ನಾನ ಮಾಡಿ ಗುರುಗಳ ದರ್ಶನ ಮಾಡಿ. ಗುರುಗಳ ಪಾತ್ರ ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ನಾವು ಬರ್ತಿರುವಂಥದ್ದು ಎಂತ ಇಲ್ಲ, ಎಲ್ಲ ಅವ್ರು ಕರ್ಸ್ಕೊಳ್ತಿರೋದು. ಒಂದು ವರ್ಷ ಬಂದದ್ದಕ್ಕೆ ಪ್ರತಿ ವರ್ಷ ನಮ್ಮನ್ನು ಕರ್ಸ್ಕೊಳ್ತಿದ್ದಾರೆ. ಹೀಗೆ ನಮ್ಮನ್ನು ಪ್ರತಿ ವರ್ಷ ಕರ್ಕೊಳ್ಳುವಂಥ ಭಾಗ್ಯ ನಮಗೆ ಆ ಭಗವಂತ ಕೊಡಲಿ ಅನ್ನೋದು ನಮ್ಮ ಪ್ರಾರ್ಥನೆ. ನಮ್ಮ ಜೊತೆಗೆ ಬರೋ ಉದ್ದೇಶ ಇದ್ದವರು ಶಿವಮೊಗ್ಗದಿಂದ ಗುರುಪೂರ್ಣಿಮೆ 2 ದಿನ ಮುಂಚಿತವಾಗಿ ನಮ್ಮ ಜೊತೆಗೆ ಬಂದು ಸೇರ್ಕೊಂಡು ಇಲ್ಲಿವರೆಗೂ ಬಂದು ತಲುಪಬಹುದು. ಹಾಗೆ ನಮ್ಮ ಜೊತೆಗೆ ಬಂದಿರುವಂಥ ಎಲ್ಲ ಭಕ್ತರಿಗೂ ಕೂಡ ಶ್ರೀಧರ ಸ್ವಾಮಿಗಳು ಶಕ್ತಿಯನ್ನು ಕೊಟ್ಟು, ಸಾಮರ್ಥ್ಯವನ್ನು ಕೊಟ್ಟು, ಯಾವುದೇ ಮನಸ್ಸಲ್ಲಿ ಬೇಜಾರುಗಳಿಲ್ಲದೆ, ಯಾವುದೇ ತೊಂದರೆಗಳಾಗದಲ್ಲೇ ಆರಾಮ ರೀತಿಯಲ್ಲಿ ಕರ್ಕೊಂಡ್ಬಂದು ಎಲ್ಲರಿಗೂ ಆರೋಗ್ಯವನ್ನು ವೃದ್ಧಿ ಮಾಡಿ ಅವರ ಮನೋಕಲ್ಪನೆಗಳನ್ನು ಪೂರ್ಣ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಸಂಕಲ್ಪ.
ಹೀಗೆ ಸಾಗರ ಸಮೀಪದ ವರದಳ್ಳಿಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದು ಶ್ರೀ ಗುರುಗಳ ದರ್ಶನವನ್ನು ಪಡೆದು ಪುನೀತರಾದರು. ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಎಲ್ಲೂ ಸಹ ಯಾವುದೇ ರೀತಿಯ ತೊಂದರೆಯಾಗದಂತೆ ದೇವಸ್ಥಾನದ ಸಮಿತಿ ಹಾಗೂ ಮಠದ ಸದ್ಭಕ್ತರು ವಿಶೇಷವಾಗಿ ಕಾಳಜಿಯಿಂದ ಶ್ರೀ ದೇವರ ದರ್ಶನಕ್ಕೆ ಅನುವು ಮಾಡಿಕೊಟ್ಟರು.
ಗುರುಪೂರ್ಣಿಮೆಯಲ್ಲಿ ಶ್ರೀ ಶ್ರೀಧರ ತೀರ್ಥ ಸ್ನಾನಕ್ಕೆ ಮುಗಿಬಿದ್ದ ಜನ.
ಈಗ ನನ್ನ ಹೆಸರು ವಿನೋದ್ ರಾಯ್ಕರ್ ಅಂತ. ನಾವು ಶಿವಮೊಗ್ಗದಿಂದ ಪಾದಯಾತ್ರೆ ಬರ್ತಾ ಇದ್ದೀವಿ. ಹೀಗೆ ಜೊತೆಗೆಲ್ಲ ಸೇರ್ತಾ ಇದ್ದೀವಿ. ಹಾಗೆ ಪ್ರಕಾಶ್ ಅವರು ಬರ್ತಾ ಇದ್ದಾರೆ, ಹರೀಶ್ ಅವರು ಬರ್ತಾ ಇದ್ದಾರೆ, ಹಾಗೆ ಎಲ್ಲ ನಮ್ಮ ಸ್ನೇಹಿತರ ಸಂಗಡಿಗರು, ಮಂಜು ಅವರು, ವಸಂತ್ ಅವರು, ಆ ಥರ ಬರ್ತಾ ಇದ್ದೀವಿ. ಈ ವರ್ಷ ವರ್ಷ ಬರ್ತಾ ಬರ್ತಾ ಏನಾಗಿದೆ, ಈಗ ನಮಗೆ ಒಂಥರ ಇಲ್ಲಿ ಬಂದರೆ ಮಾತ್ರ ಒಂಥರ ಗುರುಪೂರ್ಣಿಮೆಗೆ ಒಳ್ಳೆ ಇದಾಗುತ್ತೆ ಅಂತ ಎಲ್ಲ ಜೊತೆಗೆ ಬರ್ತಾ ಇದ್ದೀವಿ. ಚೆನ್ನಾಗಿದೆ.
ಎಷ್ಟು ಜನ ಬರ್ತಾ ಇರೋದು?
ಒಟ್ಟು 24 ಜನ ಬರ್ತಾ ಇದ್ದೀವಿ. ಈ ಸರಿ 24 ಬಂದಿದ್ವಿ, ಕಳೆದ ಸರಿ 30 ಜನ ಬಂದಿದ್ವಿ. ಅದ್ರ ಕಳೆದ ಸರಿ 28, 29 ಜನ. ಸತತವಾಗಿ 24, 25 ಜನ ಇದ್ದೇ ಇರ್ತಾರೆ. ಶಿವಮೊಗ್ಗ ಬೆಳಗ್ಗೆ 5 ಗಂಟೆಗೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹೊರಟ್ವಿ. ಅಲ್ಲಿಂದ ಹೊರಟು ಮುರುಘಾಮಠ ತಂಗಿದ್ವಿ. ಅಲ್ಲೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಅಲ್ಲಿಂದ ಬೆಳಗ್ಗೆ 7 ಗಂಟೆಗೆ ಎದ್ದು ಅಲ್ಲಿಂದ ಹೊರಟಿಗೆ ಸ್ಟಾರ್ಟ್ ಮಾಡಿದ್ದು. ಮತ್ತು ಇಲ್ಲಿ ಬಂದು ಸಂಜೆ 7 ಗಂಟೆಗೆ ಸರಿಯಾಗಿ ಮಂಗಳಾರತಿಗೆ ಬಂದು ತಲುಪಿದ್ವಿ ಎಲ್ಲರೂ.
ಕಳೆದ 12-13 ವರ್ಷದಿಂದ ಪಾದಯಾತ್ರೆ ಮೂಲಕ ಶ್ರೀಧರ ಸ್ವಾಮಿಗಳ ದರ್ಶನ ಪಡೆಯುತ್ತಿರುವ ದಿನೇಶ್ ಭಟ್ ಶಿವಮೊಗ್ಗ ಪಾದಯಾತ್ರಿ ಮಾತನಾಡಿದ್ದು ಹೀಗೆ.
ಈಗ ಪಾದಯಾತ್ರೆ ಅನ್ನೋ ಭಾವಕ್ಕೆ ಬಂದರೆ ಕೆಲವರಲ್ಲಿ ಮಾತುಂಟು, ಯಾಕೆ ನಡ್ಕೊಂಡು ಹೋಗ್ಬೇಕು, ಗಾಡಿಲಿ ಹೋದ್ರೆ ದೇವರು ಸಿಗೋದಿಲ್ವಾ ಅನ್ನೋ ಭಾವ ಉಂಟು. ಪಾದಯಾತ್ರೆ ಬಂದರೆ ಶರೀರಕ್ಕೆ ಕಷ್ಟವಾಗ್ತದೆ. ಕಷ್ಟವಾದರೆ ಮಾತ್ರ ಆತ್ಮಕ್ಕೆ ಸುಖ ಸಿಗುವಂಥದ್ದು. ಧರ್ಮಸ್ಥಳಕ್ಕೆ ಹೋಗಿ ಹೋದ ಕೂಡಲೇ ದೇವ್ರು ಕಂಡುಬಿಟ್ರೆ ದೇವ್ರನ್ನ ನೋಡ್ದಂಗೆ ಆಗೋದಿಲ್ಲ, ಮನೆ ದೇವ್ರು ನೋಡ್ದಂಗೆ ಆಗೋಗ್ತದೆ. ಕಷ್ಟದಲ್ಲಿ ಬರಬೇಕಾದ್ರೆ ಕಷ್ಟ ಆದಾಗ ಅಯ್ಯೋ ದೇವರೇ, ಅಯ್ಯೋ ದೇವರೇ, ಅಪ್ಪ ಗುರುದೇವ ಬೇಗ ಆರಾಮ ಕರ್ಕೊಂತೇಳಿ ನಾವು ಎಷ್ಟು ಬೇಡ್ತೀವೋ ಅಷ್ಟು ದೇವರು ನಮಗೆ ಸಾಮೀಪ್ಯವಾಗ್ತಾನೆ ಆಗ್ತಾರೆ ಅನ್ನೋದು ಭಾವ. ಅದಕ್ಕೆ ಪಾದಯಾತ್ರೆ ಬರುವಂಥದ್ದು. ಶರೀರದಲ್ಲಿ ತಾಕತ್ತಿದೆ ಅಂತ ತೋರಿಸ್ಕೊಳ್ಳಿಕ್ಕೆ ಪಾದಯಾತ್ರೆಗೆ ಬರುವಂಥದ್ದಲ್ಲ, ಕಷ್ಟವಾದಷ್ಟು ಭಗವಂತ ಕಾಣ್ತಾನೆ ಅನ್ನೋ ಭಾವಕ್ಕೆ ಪಾದಯಾತ್ರೆ ಬರ್ತೇವೆ. ಪಾದಯಾತ್ರೆಯಿಂದ ಶರೀರ ಶುದ್ಧಿ ಆಗ್ತದೆ, ಆತ್ಮ ಸಂಕಲನವಾಗ್ತದೆ, ಆತ್ಮದಿಂದ ಭಗವಂತ ಕಾಣ್ತಾನೆ ಅನ್ನೋ ಭಾವ.